ಕೋವಿಡ್ ಆದಮೇಲೆ ಹಾರ್ಸ್ ರೈಡಿಂಗ್ ಭಾಳ ಆಸೆ ಇತ್ತು ಚಿಕ್ಕ ವಯಸ್ಸಿಂದನೂ. 6 ಇಯರ್ಸ್ ಬ್ಯಾಕು ಈ ಹಾರ್ಸ್ ಫೀಲ್ಡ್ ಬಂದೆ, ರೈಡಿಂಗ್ ಮಾಡ್ತಾಯಿದ್ವಿ. ಆಮೇಲೆ ಈ ಸ್ಪೋರ್ಟ್ಸ್ನ ಪ್ರಮೋಟ್ ಮಾಡಬೇಕಂತ last year All India Polo ಚಾಂಪಿಯನ್ಶಿಪ್ನ sponsor ಮಾಡಿದ್ವಿ ನಮ್ಮ ರಾಯಲ್ಟಿ ಕಂಪನಿಯಿಂದ. ಸೊ ಅದಾದಮೇಲೆ ನಾವೇ ಈ ಮಾರ್ವಾರಿ ನಮ್ಮ ಇಂಡಿಯನ್ ಬ್ರೀಡ್ನ, ಇಂಡಿಯನ್ ಹಾರ್ಸ್ನ ಈ ಕಲ್ಚರ್ನ ಪ್ರಮೋಟ್ ಮಾಡಬೇಕಂತ ಹೇಳಿ ಈ ಫಾರ್ಮನ್ನು ಕಟ್ಟಿದೆ, ರಾಯಲ್ಟಿ ಈಕ್ವೆಸ್ಟ್ರಿಯನ್ ಹೌಸ್ ಅಂತ, Royalty Stables. So all horse riders are welcome to come ride. Riding ಕಲೀಲಿ, ಹಾರ್ಸ್ ಬಗ್ಗೆ ತಿಳ್ಕೊಬೇಕಂತ ನಾವು ವರ್ಕ್ಶಾಪ್ ಮಾಡಿಸ್ತೀವಿ. ಕಂಪ್ಲೀಟ್ ಹಾರ್ಸ್ ಲವರ್ಗೆ ಒಂದು ಆಲ್ ಪ್ಯಾಕೇಜ್ ಥರ ನಮ್ಮ ಈ ಸ್ಟೇಬಲ್ದು ಕಾನ್ಸೆಪ್ಟ್ ಇದೆ. ಪ್ಲಸ್ಸು ಇವಾಗ ಈ ಹಾರ್ಸ್ ಫೀಲ್ಡ್ ಅಂತ ದೊಡ್ಡ ಏನು ಇದಿಲ್ಲ, ಇದು ನಾವೇನು ದುಡ್ಡು ಬೇಕಾಗಿಲ್ಲ, ಮನ್ಸಿರಬೇಕು. ಮನ್ಸಿದ್ರೆ ಕುದುರೆ ನಮ್ಮನ್ನ ಹುಡ್ಕೊಂಡು ಬರುತ್ತೆ, ನಾವು ಹುಡ್ಕೊಂಡು ಕುದುರೆಗೆ ಹೋಗಲ್ಲ. ಪ್ಲಸ್ ಮೇಂಟೆನೆನ್ಸ್ ಎಲ್ಲ ಇದೆ, ಡಿಪೆಂಡ್ ಆಗುತ್ತೆ. ಇವಾಗ ಈ ಕುದುರೆ ಆಲ್ ಇಂಡಿಯಾ ಚಾಂಪಿಯನ್ ಇದೆ ರೋಲೆಕ್ಸ್ ಅಂತ. ಸೊ ಅದರದ್ದು ಮೇಂಟೆನೆನ್ಸು ದಿವಸಕ್ಕೆ 12 ಲೀಟರ್ ಹಾಲು ಕುಡಿಯುತ್ತೆ,
ದಿವಸಕ್ಕೆ 10 ಲೀಟ್ರ್ ಹಾಲು, ಮೊಟ್ಟೆ ಒಂದೆಂಟು ಒಂದು ದಿವಸಕ್ಕೆ.
ಒಂದು ಡಜನ್ ಮೊಟ್ಟೆ ತಿನ್ನುತ್ತೆ, ಗೋಧಿ, ಮೇವು, ಗ್ರೀನ್ ಗ್ರಾಸು, ಡಯಟ್ ಸಪ್ಲಿಮೆಂಟ್ಸ್ ಇದೆ, ಕ್ಯಾಲ್ಶಿಯಂ ನ್ಯೂಟ್ರಿಷನ್ಸ್ ಎಲ್ಲ ಇದೆ. ಅದು ಯುರೋಪಿಂದ ಬರುತ್ತೆ. ಸೊ ಇದು ಸ್ವಲ್ಪ ನನಗೆ ಮನಸ್ಸಿಂದ ನಾನು ಈ ಕುದುರೆನ ತುಂಬ ಇದು ಮಾಡಿ ತಂದಿದ್ದೀನಿ. ಸೊ ಎಲ್ಲ ನಮ್ಮೂರಿಗೆ ಈ ಹಾರ್ಸ್ ಫೀಲ್ಡ್ ಅವ್ರಿಗೆ ಒಂದು ಸಂತೋಷ ತರಬೇಕಂತ ನನ್ನ ಅಭಿಪ್ರಾಯದಿಂದ ನಾನು ಈ ಕುದುರೆ ತಂದಿರೋದು. ಸೊ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ನನಗೆ ಯಾರ್ಯಾರೋ ಫೋನ್ ಮಾಡ್ತಾ ಇದ್ದಾರೆ ಕರ್ನಾಟಕದಿಂದ, ಕುದುರೆ ತಗೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್, ಭಾಳ ಖುಷಿ ಆಗ್ತಾ ಇದೆ. ನಾವು ಕುದುರೆಗೆ ನಾವು ಏನು ಮಾಡೋಕ್ಕಾಗಲ್ಲ, ಕುದುರೆ ನಮ್ಮ ಹೆಸರನ್ನ ಮಾಡುತ್ತೆ. ಈ ಜನ ಸೇರಿದ್ದೀವಿ ಕುದುರೆಗೋಸ್ಕರನೇ. ಸೊ ಇದೇ ಪ್ರೀತಿ ವಿಶ್ವಾಸ ಕುದುರೆಯಿಂದ ನಮ್ಗೆ ಬರಲಿ ಅಂತ ನಾನು ಈ